ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The Magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. Pisces Meena Rashi ಕೊನೆಯದಾಗಿ ಏನು ಆನ್ಸರ್ ಸಿಗ್ತಾ ಇದೆ, ಆಗಸ್ಟ್ ಮಂತಲ್ಲಿ ಏನು ಬದಲಾವಣೆಗಳು ಬರುವಂಥದ್ದು ನೋಡೋಣ. ಇಲ್ಲಿ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ, ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ, ದೇವರ ಕೃಪೆ ನಿಮ್ಮ ಮೇಲೆ ಇದೆ. ನೀವು ಯೋಚನೆ ಮಾಡ್ತಾ ಇರ್ಬೋದು, ನಿಮ್ಮ ಮನಸ್ಸಿನಲ್ಲಿ ಒಬ್ಬ ದೇವತೆ ಇದ್ದಾಳೆ, ಅದನ್ನು ಹೊರಗಡೆ ಹಾಕಿ. ನೀವು ಮನಸ್ಸಲ್ಲಿರುವಂಥ ದೇವಿಯನ್ನು ಹೊರಗಡೆ ತಗೊಂಡು ಬನ್ನಿ. ಏನೇ ಆದ್ರೂ ಕೂಡ ಒಂದು ಆಧ್ಯಾತ್ಮಿಕ ಆಧ್ಯಾತ್ಮಿಕವಾಗಿ ಯೋಚನೆನ ಮಾಡಿ ನೀವು ಅಲ್ಲಿ ನಿಮ್ಮ ಪವಿತ್ರವಾದ ದೇವಿ ನಿಮ್ಮ ಮನಸ್ಸಿನಲ್ಲಿ ನೆಲೆಸಿರ್ತಾಳೆ, ಶಾಂತವಾಗಿ ಇದ್ದಾರೆ. ಅವರನ್ನು ಹೊರಗಡೆ ಕರ್ಕೊಂಡು ಬನ್ನಿ. ನೀವು ಒಳಗಿರುವಂಥ ದೇವಿನ ಹೊರಗಡೆ ಕರ್ಕೊಂಡು ಬನ್ನಿ. ನಿಮ್ಮ ಮನಸ್ಸಿನಲ್ಲೇ ಇಟ್ಕೊಂಡು ಕೊರಗ್ತಾ ಇದ್ದೀರಾ, ನೀವು ನೋವನ್ನು ಪಡುತ್ತಾ ನೋವನ್ನು ಪಡ್ತಾ ಇದ್ದೀರಾ. ನೀವು ತುಂಬ ಆಧ್ಯಾತ್ಮಿಕ ಕಡೆ ತುಂಬ ಗಮನನ ಕೊಡ್ತೀರಾ. ಈ ಮಂತಲ್ಲಿ ದೇವರ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಇಲ್ಲಿ ಒಂದು ಟ್ರಾನ್ಸಾಕ್ಷನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಪರ್ಸನಿಂದ ನಿಮ್ಮ ಪರ್ಸನ್ನಿಂದ ಏನೋ ಒಂದು ಟ್ರಾನ್ಸಾಕ್ಷನ್ ಬಗ್ಗೆ, ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಲೈಫಲ್ಲಿ ಒಂದು ತುಂಬ ದಿನದಿಂದ ಆಗಿರುವಂಥ ಕೆಲಸಗಳು ಈ ಮಂತಲ್ಲಿ ಸಕ್ಸಸ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪರ್ಸನ್ನಿಂದ ನೀವು ದೂರ ಇದ್ದು ತುಂಬ ಬೇಜಾರಾಗಿರುವಂಥದ್ದು. ಮತ್ತು ಇಲ್ಲಿ ಕೆಲವ್ರಿಗೆ ಎಂಗೇಜ್ಮೆಂಟ್ ಕೂಡ ಯೋಚನೆನ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ಬರ್ತಾ ಇಲ್ಲ ಅನ್ನೋದ್ರ ಕಡೆ ಗಮನನ ಕೊಡ್ತಾ ಇದ್ದಾರೆ. ಆದರೆ ಯೋಚನೆ ಮಾಡಬೇಡಿ, ಏಂಜಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಏಂಜಲ್ ಕೂಡ ಅವ್ರಿಗೂ ಕೂಡ ತುಂಬ ನೋವಾಗಿರುವಂಥದ್ದು. ಬಟ್ ದೇವರ ಅನುಗ್ರಹ ನಿಮ್ಮ ಮೇಲೆ ಇದೆ. ನಿಮ್ಮ ಪರ್ಸನ್ ನಿಮಗೆ ವಾಪಸ್ ಬರ್ತಾರೆ, ಯೋಚನೆನ ಮಾಡಬೇಡಿ. ಈ ಮಂತಲ್ಲಿ ಬರುವಂಥ ಸಾಧ್ಯತೆಗಳು ತುಂಬಾ ಇದೆ. ನಿಮ್ಮ ಜೀವನಕ್ಕೆ ಒಂದು ಬೆಳಕು ಬರುವಂಥದ್ದು, ಬಟರ್ಫ್ಲೈ ಬರುವಂಥದ್ದು, ತುಂಬ ಖುಷಿಯಾಗಿ ಇರುವಂಥದ್ದು, ತುಂಬ ದಿನದಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು ಈ ಮಂತಲ್ಲಿ ಒಂದು ಸಕ್ಸಸ್ಸನ್ನು ಕಾಣ್ತೀರಾ. ಮದುವೆ ಕೂಡ ಆಗುವಂಥದ್ದು, ಕೆಲವರಲ್ಲಿ ಇಲ್ಲಿ ಮದುವೆ ಕೂಡ ಆಗುವಂಥದ್ದು, ಎಂಗೇಜ್ಮೆಂಟ್ ಕೂಡ ಆಗುವಂಥದ್ದು. ನಿಮ್ಮ ಪರ್ಸನ್ ನಿಮ್ಮನ್ನು ಮೀಟ್ ಮಾಡ್ತಾರೆ ಅಂತ ಬಂದಿರುವಂಥದ್ದು. ಎಮೋಷ್ನಲಿ ತುಂಬ ಬೇಜಾರಾಗಿದ್ದೀರಾ ಅಂತಲೂ ಕೂಡ ಇಲ್ಲಿ ಇದೆ. ಎಮೋಷನಲಿ ತುಂಬ ಬೇಜಾರಾಗಿದ್ದಾರಾ, ಶೇರ್ ಮಾಡ್ತಾ ಇದ್ದೀರಾ, ನೀವು ಏನು ಮಾಡಬೇಕು ಅಂತ ಗೊತ್ತಾಗದೇನೂ ಕೂಡ ಇಲ್ಲಿ ಇರುವಂಥದ್ದು. ಯೋಚ್ ನಿಮ್ಮ ಪರ್ಸನ್ನ ನೆನ್ಪು ಮಾಡಿಕೊಂಡು ಅದೇ ಕೊರಗಲ್ಲಿ ಇರುವಂಥದ್ದು. ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ನಾರದ ಮುನಿಗಳ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಇವರ ಇನ್ನೊಂದು ರೂಪ ಬಂದು ನಾರಾಯಣ.
ವಿಷ್ಣು ಕೂಡ ಆಗಿರುವಂಥದ್ದು. ಅವರ ಅನುಗ್ರಹ ನಿಮಗೆ ಸಿಗ್ತಾ ಇದೆ. ಆಧ್ಯಾತ್ಮಿಕ ಕಡೆ ಗಮನನ ಕೊಡಿ. ಯಾರೋ ಒಂದು ಸಂದೇಶನ ನಿಮಗೆ ತಲುಪಿಸ್ತಾರೆ ದೇವರ ವಿಚಾರದಿಂದ. ಏನೋ ಒಂದು ಸಂದೇಶ, ಒಂದು ಸಿಹಿ ಸುದ್ದಿ, ಒಂದು ದೇವರ ವಿಚಾರವಾಗಿ ಏನೋ ಒಂದು ವಿಷಯಗಳು ನಿಮಗೆ ಕೇಳಿಸುವಂಥದ್ದು ಈ ಮಂತಲ್ಲಿ ಆಗಿರುತ್ತೆ. ಮತ್ತು ತುಂಬ ನಾಲೆಡ್ಜ್ ಇರುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ತುಂಬ ಭಕ್ತಿಯಿಂದ ಈ ಮಂತಲ್ಲಿ ಇರೋದಕ್ಕೆ ಟ್ರೈ ಮಾಡಿ. ತುಂಬ ಭಕ್ತಿ, ಒಂದು ಆಧ್ಯಾತ್ಮಿಕದ ಕಡೆ, ದೇವರ ಪ್ರಾರ್ಥನೆ ಮಾಡೋದ್ರ ಕಡೆ ತುಂಬ ಹೆಚ್ಚಿನ ಗಮನನ ಕೊಡ್ತೀರಾ ಈ ಮಂತಲ್ಲಿ. ತುಂಬ ದೇವ್ರ ಕಡೆ ತುಂಬ ಎಮೋಷನಲ್ ಆಗುವಂಥದ್ದು, ದೇವರನ್ನು ಪ್ರೇಯರ್ ಮಾಡುವಂಥದ್ದು, ಅವರ ಸಾಂಗ್ಗಳನ್ನು ಹಾಡುವಂಥದ್ದು, ಮತ್ತು ಯಾರು ಇಲ್ಲಿ ಒಂದು ವಿಷಯಗಳನ್ನು ಕೇಳುವಂಥದ್ದು, ಟ್ರಾವೆಲಿಂಗ್ ಕೂಡ ಮಾಡ್ತೀರಾ ಇಲ್ಲಿ ಅಂತ ಬಂದಿರುವಂಥದ್ದು. ಟ್ರಾವೆಲಿಂಗ್ ಕೂಡ ಹೋಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಕ್ಷತ್ರಗಳು, ರಾಶಿಗಳು ಬದಲಾವಣೆ ಟೈಮ್ ಇದು. ಬದಲಾವಣೆ ಆಗುವಂಥ ಸಾಧ್ಯತೆಗಳು ಕೂಡ ತುಂಬ ಇದೆ. ಜಾಸ್ತಿ thank you. ಇಲ್ಲಿ ಪಾಪು ಬಗ್ಗೆ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡುವಂಥದ್ದು ಈ ಮಂತಲ್ಲಿ ಏನೋ ಒಂದು ಪಾಪು ಬರುವಂಥ ಸಾಧ್ಯತೆಯೂ ಕೂಡ ಇದೆ ಅಂತಲೂ ಇದೆ. ಇಲ್ಲಿ ಯಾವುದೋ ಒಂದು ವಿಚಾರವಾಗಿ ತುಂಬಾ ಬೇಜಾರಾಗಿದೆ. ಯಾರು ಇಲ್ಲಿ ಪ್ರೀತಿನ ಕೊಟ್ಟರು ಕೂಡ, ಆಪರ್ಚುನಿಟಿ ಸಿಕ್ಕಿದ್ರೂ ಕೂಡ ನೀವು ತಗೊಳ್ಳೋದಿಕ್ಕೆ ರೆಡಿ ಇಲ್ಲ ಅಂತ ಬಂದಿರುವಂಥದ್ದು. ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರುವಂಥದ್ದು. ಪ್ರೀತಿ ಅವರು ಕೊಟ್ಟರು ಕೂಡ ನೀವು ತಗೊಳ್ಳೋದಕ್ಕೆ ಯೋಚನೆನ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇದೆ. ಇಲ್ಲಿ ಕೆಲವರಿಗೆ ಪ್ರೀತಿ ಕೂಡ ಬರುವಂಥದ್ದು. ಎಷ್ಟೋ ಇದ್ರೂ ಕೂಡ ನನಗೆ ಏನೂ ಬೇಡ ಅಂತ ಸುಮ್ಮನೆ ನಿಮ್ಮ ಲೈಫಲ್ಲಿ ಆಪರ್ಚುನಿಟಿಗಳು ಸಿಕ್ಕಿದ್ರೂ ಕೂಡ ನನಗೆ ಏನೂ ಬೇಡ ಅಂತಲೂ ಕೂಡ ಇಲ್ಲಿ ಇರುವಂಥದ್ದು. ಸಿಕ್ಕಿರುವಂಥ ಅವಕಾಶಗಳನ್ನು ಈ ಮಂತಲ್ಲಿ ಮಿಸ್ ಮಾಡ್ಕೋತೀರಾ ಅಂತಲೂ ಬಂದಿದೆ. ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಪಾಪು ಕೂಡ ಬರುವಂಥದ್ದು. ಸಕ್ಸಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಸಕ್ಸಸ್ ಕೂಡ ಬರ್ತಾ ಇದೆ ಇಲ್ಲಿ ಅಂತ ಇದೆ.
ನಿಮ್ಮ ಪರ್ಸನ್ ನಿಮ್ಮನ್ನ ನೋಡೋದಕ್ಕೆ ಬರ್ತಾ ಇರ್ಬೋದು. ಗಂಡು ಪಾಪು ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಪಾಪು ಆಗುವಂಥ ಸಾಧ್ಯತೆಯೂ ಕೂಡ ಇದೆ, ಗಂಡು ಪಾಪು ಆಗುವಂಥ ಸಾಧ್ಯತೆಯೂ ಕೂಡ ಇದೆ. ತುಂಬ ಬರ್ಡನಲ್ಲಿ ಇದ್ದೀರಾ, ಒಂದು ಫ್ಯಾಮಿಲಿ ವಿಚಾರವಾಗಿ ಜಗಳ ಆಗ್ತಾ ಇದೆ ಈ ಮಂತಲ್ಲಿ, ಒಂದು ತುಂಬ ಜಗಳಗಳು ಆಗುವಂಥದ್ದು, ತುಂಬ ಬರ್ಡನಲ್ಲಿ ಇರುವಂಥದ್ದು ಈ ಮಂತಲ್ಲಿ ಇರುತ್ತೆ. ಮತ್ತು ಪ್ರೀತಿ ವಿಚಾರವಾಗಿ ನಾನು ಯಾರನ್ನು ನಂಬಬೇಕು, ಯಾವುದನ್ನು ಬಿಡಬೇಕು ಅಂತ ಯೋಚನೆ ಮಾಡ್ತೀರಾ, ಏನು ಮಾಡಬೇಕು ಅಂತ ಗೊತ್ತಾಗ್ತೇನೂ ಕೂಡ ಈ ಮಂತಲ್ಲಿ ಇರ್ತೀರಾ. ನೀವು ತುಂಬ ಸೀಕ್ರೆಟ್ಸ್ಗಳನ್ನು ಮೇಂಟೈನ್ ಮಾಡ್ತೀರಾ. ಅಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥ ಪರಿಸ್ಥಿತಿಲಿ ಈ ಮಂತಲ್ಲಿ ನೀವು ಇರ್ತೀರಾ. ಆಪರ್ಚುನಿಟಿಗಳು ಸಿಕ್ಕಿದ್ರೂ ಕೂಡ ಯಾವುದನ್ನು ತಗೋಬೇಕು ಅನ್ನೋದ್ರ ಕಡೆ ತುಂಬ ಗಮನನ ಕೊಡ್ತೀರಾ. ಈ ಮಂತಲ್ಲಿ ಮನಿ ಬಗ್ಗೆ, ಫೇಮ್ ಬಗ್ಗೆ ಒಂದು ತುಂಬ ಯಶಸ್ಸಿನ ಕಡೆ ಗಮನನ ಕೊಡೋದಕ್ಕೆ ಟ್ರೈ ಮಾಡ್ತೀರಾ. ಬಟ್ ಆಪರ್ಚುನಿಟಿಗಳು ಬಂದ್ರೂ ನಾನು ಏನು ಮಾಡಬೇಕು ಅಂತ ಒಂದು ಕನ್ಫ್ಯೂಷನಲ್ಲೇ ನೀವು ಇರ್ತೀರಾ. ಈ ಈ ಮಂತಲ್ಲಿ ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದ್ರಿಂದ ಏನು ಮಾಡಬೇಕು ಅಂತ ನಿಮಗೆ ತೋಚನೆಯೂ ಕೂಡ ಇರ್ಬೋದು. ನಂಬಿಕೆನ ಇಟ್ಕೊಳ್ಳಿ, ನಂಬಿಕೆನ ಇಟ್ಕೊಂಡಿದ್ದಲ್ಲಿ ಅದು ಆಗುವಂಥ ಸಾಧ್ಯತೆ ತುಂಬಾ ಇದೆ, ಆಗುತ್ತೆ ಅಂತಲೂ ಬಂದಿದೆ. ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡಬೇಕಾಗಿದೆ. ಇಲ್ಲಿ ನೋಡಿ, ನೀವು ಫಸ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಹೋಪನ್ನು ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಕೆಲವ್ರಿಗೆ ಇಲ್ಲಿ ಯಾವುದೋ ಒಂದು ಏನೋ ಒಂದು ಸೀಕ್ರೆಟ್ಸ್ ಇಲ್ಲಿ ಮೇಂಟೈನ್ ಮಾಡ್ತಾ ಇರುವಂಥ ವ್ಯಕ್ತಿಗಳು ನಿಮಗೆ ನೋವನ್ನು ಕೊಡ್ತಾರೆ ಅಂತಲೂ ಇಲ್ಲಿ ಇದೆ. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಏಂಜಲ್ ಏನು ಗೈಡೆನ್ಸ್ ಕೊಡ್ತಾರೆ? ಏಂಜಲ್ ಕಡೆಯಿಂದ Meena Rashi ಅವರಿಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ? ನೀವು ರೆಡಿಯಾಗಿರಿ ಆ್ಯಕ್ಷನ್ನ ತಗೊಳ್ಳೋದಕ್ಕೆ. No need worry. Yes, compromise ಆಗುವ ಸಾಧ್ಯತೆ ಕೂಡ ಈ ಮಂತಲ್ಲಿ ಇರುತ್ತೆ. ಕಾಂಪ್ರಮೈಸ್ ಆಗಬೇಕಾಗುವಂಥ ಪರಿಸ್ಥಿತಿಗಳು ನಿಮಗೆ ಬರ್ಬೋದು. ಎಸ್, ರೆಡಿಯಾಗಿರಿ ನೀವು. No no need to worry, ಯೋಚನೆನ ಮಾಡಬೇಡಿ, ರೆಡಿಯಾಗಿರಿ, ಆ್ಯಕ್ಷನನ್ನು ತಗೊಳ್ಳಿ ನೀವು ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಎಸ್, ನೀವು ಆ್ಯಕ್ಷನನ್ನು ತಗೋಬೇಕು. ಎಸ್ ಅಂತ ಬಂದಿರುವಂಥದ್ದು. ಕಾಂಪ್ರಮೈಸ್ ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಳುವಂಥದ್ದು ಈ ಮಂತಲ್ಲಿ ಆಗಿರುತ್ತೆ ಅಂತಲೂ ಕೂಡ ಇಲ್ಲಿ ಇದೆ. Thank you so much, ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.